ಸರ್, ನಮ್ಮದು Indian National Building Construction Forest and Wood Federation ಅಂತ ನಮ್ಮ ರಾಜ್ಯ ಸಂಘಟನೆ ಆಗಿದ್ದು, 50 ವರ್ಷದಿಂದ ಇಡೀ ರಾಜ್ಯದಂತ, ಇಡೀ ದೇಶದಂತ ಕೆಲಸ ಮಾಡ್ತಾ ಇದೆ. ಇದು ಕನ್ನಡ ರಾಜ್ಯದಲ್ಲಿ ನಮ್ಮ INBC ಏನು Indian National Building Construction Forest and Wood Federation ವತಿಯಿಂದ 2 ವರ್ಷ ಆಯಿತು ಉದ್ಘಾಟನೆಯಾಗಿ. ಜನವರಿ 20ಕ್ಕೆ ನಾವು ಎರಡನೇ ವರ್ಷದ ವಾರ್ಷಿಕ ಕಾರ್ಯಕ್ರಮ ಆಯಿತು. ಎಲೆಕ್ಷನ್ ಪ್ರಯುಕ್ತ, ಕರೋನಾ ಬಂದ ಪ್ರಯುಕ್ತ ಎಲ್ಲದನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಈಗ ಅದ್ರ ಪ್ರಯುಕ್ತ ಈಗ ಯಲಹಂಕದಲ್ಲಿ ಏನು ಅಂಬೇಡ್ಕರ್ ಸಭಾಂಗಣ ಇದೆ, ಅಲ್ಲಿ ಕಾರ್ಮಿಕರ ದಿನಾಚರಣೆ ಮತ್ತು ಮಾಡಲು ನಮ್ಮ NBC ವತಿಯಿಂದ ತೀರ್ಮಾನಿಸಲಾಗಿದ್ದು, ಅವತ್ತಿಂದ ಇಡೀ ರಾಜ್ಯಾದ್ಯಂತ ಬಂದು ರಾಜ್ಯ ಮಟ್ಟದ ಒಂದು ಕಾರ್ಮಿಕ ಸಮ್ಮೇಳನ ಮಾಡಿಕೊಟ್ಟಿದ್ದೀವಿ. ಈ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿ ಅಧ್ಯಕ್ಷರಾದ DK Shivakumar sir ಬರ್ತಾ ಇದ್ದಾರೆ. ಹಾಗೂ ಕಾರ್ಮಿಕ ಸಚಿವ ಸತ್ತಲಡವರು ಹಾಗೂ ಸಾರಿಗೆ ಸಚಿವರಾದ ಸನ್ಮಾನ್ಯ ರಾಮರೆಡ್ಡಿ ಸಾಹೇಬರು ಹಾಗೂ BK Hariprasad ಅವರು, ಹರ್ಷದ್ MLAಗಳು ಹಾಗೂ ಕೆಪಿಸಿ ಮಹಿಳಾ ಅಧ್ಯಕ್ಷರಾದ ಸೋಮರೆಡ್ಡಿ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ನಮ್ಮೆಲ್ಲ ಕಾರ್ಯಕರ್ತರು ನಡೆಸ್ಕೊಳ್ಬೇಕಂತ ಎಲ್ಲ. ಮೈಸೂರು, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಬೆಳಗಾಮು, ಯಾದಗಿರಿ ಎಲ್ಲ ಕಡೆಯಿಂದ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಅವತ್ತಿನ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ತಿದ್ದಾರೆ. ಹಾಗೂ ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಕಾರ್ಮಿಕರನ್ನು ಅವತ್ತೆಲ್ಲ ಕರೆದು ಒಂದು ಕಾರ್ಮಿಕ ದಿನಾಚರಣೆ ಅದ್ದೂರಿಯಾಗಿ ಮಾಡಬೇಕು ಅಂತ ವಿಚಾರ ಮಾಡಿ ಅವತ್ತು ಯಲಹಂಕದಲ್ಲಿ ಅಂಬೇಡ್ಕರ್ ಸಭಾಂಗಣದಲ್ಲಿ ಮಾಡಬೇಕಂತ ನಿಶ್ಚಯ ಮಾಡಿ ಅಲ್ಲಿ ಜೋರಾಗಿ ಮಾಡ್ತಾಯಿದ್ವಿ. ತಾವೆಲ್ಲರೂ ತಮ್ಮ ತಮ್ಮ ನಮ್ಮ ಏನು ಎಲ್ಲ ಪದಾಧಿಕಾರಿಗಳಿದ್ದಾರೆ, ಅವರೆಲ್ಲ ತಮ್ಮ ತಮ್ಮ ಕಾರ್ಯಕರ್ತರನ್ನ ಒಂದು ಜನ ಕರ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. GR Dinesh ಅಂತ Indian National Building Construction Forest Wood Federation ರಾಜ್ಯಾಧ್ಯಕ್ಷರಾಗಿ ಕೆಲಸ. Indian National Building Construction Forest and Wood Federation ವತಿಯಿಂದ ಎಲ್ಲ ಜಿಲ್ಲಾ ಅಧ್ಯಕ್ಷರಿಗೆ, ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೆ ದಯವಿಟ್ಟು ತಾವು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.